ತದಸನಹಳ್ಳಿಯ ಕೊಲೆಗಾರ.
ಕಣ್ಣು ಚುರುಕು ಅಂತು ಕೆನ್ನೆ ಸರ್ರಕ್ಕು ಅಂತು ಯಾಕೆ ಕಿರಿಕು ಮಾಡ್ತೀಯೇ ಮಾಡ್ತೀಯೇ ಮಾಡ್ತೀಯೇ. ನಿನ್ನ ದಾವಣಿ ಲಂಗದ ಪರಸೆ ಪರಸೆ ಕಂಡು ಒಂದೊಂದು ಅಂಗಕ್ಕೂ ಕಡ್ಲೆ ಪರಸೆ.
ನನ್ನ ನರ ನರದ ತಂತಿಯ ಎಸ್ ಎಂ ಎಸ್ ದಿನ ಓದುತ್ತ ಕುಂತಿಯ ಜಿಗರಿ ಮೀಸೆ.
ಖರ್ಗೆಯ ಪವಾರ್ ಬಂದ ಪವಾರ್.
ಎಂಜಿ ರೋಡು ಬ್ರಿಗೇಡ್ ರೋಡು ಲೆಕ್ಕಕ್ಕೆ ಇಲ್ಲ, ಫಾರಿನ್ ತಲುಕು ಬಳುಕು ಇವನಿಗೆ ಜೀರಿಗೆ ಬೆಲ್ಲ. ಕುಸ್ತಿಲಿ ಕಲಿ ಭೀಮ ದೋಸ್ತಿಲಿ ಇವನು ರಾಮ. ಬಾರೋ ಡಿಂಗಿರಿ ದೃಷ್ಟಿ ತೆಗಿವೆ ಗಿರಿಗಿರಿ, ಮನಸ್ಸು ಕಣ್ಣು ತೆರೆದರೆ ನಿನ್ನದೆ ಡಾಕ್ಯುಮೆಂಟರಿ. ಶಬರಿಮಲೆಯ ಎಂಟ್ರಿ ನೀನು ಗಣೇಶ, ನಮ್ ಕಂಟ್ರಿ ಗಣೇಶ, ಕಾಯೋ ಗಣೇಶ. ಮಿಂಚುವ ಮಿಂಚು. देखो रे देखो ರೇ ಬಾಳೆ ದಿಂಡು, ಯಾವ ಕಡೆ ನೋಡಿದರು ದುಂಡು ದುಂಡು.
ಯಾರ್ ಹುಡುಗರು ಇದ್ಯಾಕ್ ಹಿಂಗಾಡ್ತಾರೋ, ನಾನು ಅಂದ್ರೆ ಇದ್ಯಾಕ್ ಹಿಂಗ್ ಮಾಡ್ತಾರೋ.
ನೋಡಿರೋ ನೋಡಿರೋ ರಂಬೆ ಫ್ರೆಂಡು.
ಹೂವ ರೋಜಾ ಹೂವ ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ ಹೂವ ನನ್ನ ಜೀವ, ಭೂಮಿಗೆ ಹೂವೇ ಸಿಂಗಾರ.
ನೀನ್ ಒಳ್ಳೆಯವನಾದ್ರೆ ನಾವು ತುಂಬಾ ಒಳ್ಳೆಯವರು, ನೀನ್ ಕೆಟ್ಟವನಾದ್ರೆ ನಾವು ಮೃಗ. ನಮ್ಮನ್ನು ಕೆಟ್ಟವರಾಗಿ ಮಾಡ್ಬೇಡ.
ನನ್ ಮುಂದೆ ಬಂದೋರೆಲ್ಲ ನಂಬರು ಒನ್ ಅಂತಾರೋ, ಅವ್ರವ್ರೇ ಸಂಘ ಕಟ್ಕೊಂಡ್ ತಿರುತು ಹಿಡ್ಕೊಂಡ್ ನಿಂತವ್ರು, ನಿನಗೆ ನಂಬರ್ಗಳೇ ಲೆಕ್ಕ ಇಲ್ಲಣ್ಣ. I'm so happy. No, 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 no. I'm too bad.
ಏನಾದ
ನಿಮ್ಮ ಕಾಂದನ್ಗೆ ನರ ಇದ್ರೆ ಬಂದ್ರು ಬಂದ್ರು, ನಮ್ಮ ತಾಯಾಣೆಗೂ ಅಡ್ಡಡ್ಡ ಅಡ್ಡಡ್ಡ ಕತ್ತರಿಸ್ತೀನಿ.
ಏನ್ ಗುರುವೆ ನೀನ್ ಅವ ಎತ್ತಿರೋದು? ಈ ಫೀಲ್ಡ್ಗೆ ಏಳ್ ಮಾಡಿಸ್ತಾವ ನೋಡ್ರೆ ನೀನೇ ಗುರುವೆ.
ನೂರಾರು ಸಲ ಯೋಚನೆ ಮಾಡಿ ನನ್ನ ವಿಷಯಕ್ಕೆ ಬರ್ಬೇಕಾಗಿತ್ತು.
ಹುಡುಗಿ ನಿನ್ನ ವಾರಿ ನೋಟ ಭಾರಿ ಮಸ್ತ ಐತಿ, ಒಳ್ಳೆ ಮಳ್ಳೆ ಕಳ್ಳ ಮನಸ್ಸ ನಿನ್ನ ನೋಡತೈತಿ, ಅದ್ರಾಗಂತೂ ನಿನ್ನ ನಗು ದಿಕ್ಕ ತಪ್ಪಿಸೇತಿ, ಹುಚ್ಚುಕೋಳಿ ಹೃದಯ ಯಾಕೋ ಜಗ್ಗಿ ಕುಣಿತೈತಿ.
ಗೆಲ್ಲಬೇಕು ನೀ ನಿಲ್ಲೋವರೆಗೂ, ನಿಲ್ಲಬೇಕು ನೀ ಗೆಲ್ಲೋವರೆಗೂ, ನಿನ್ನ ಬದುಕಿಗೆ ನೀನೆ ಕನ್ನಡಿ, ನಿನ್ನ ನಂಬಿ ಸಾಕು. ಹೇ ಹೆಸರು ಮಾಡು ಹಸಿರಾಗೋ ಹಾಗೆ, ಉಸಿರು ಹೋದರೂ ಹೆಸರಿರೋ ಹಾಗೆ, ಆ ಚರಿತ್ರೆಗೆ ನೀನೆ ಮುನ್ನುಡಿ, ನೂರು ಸಾರಿ ಕೂಗು.